ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿ ಮುತ್ತು ಏನಪ್ಪ ಅಂತ ಅಂದರೆ, ಒಂದು ಸಿಂಹ ಇರುತ್ತೆ. ಆ ಸಿಂಹದ ಮರಿ ಏನಾಗುತ್ತೆ, ಕಾಡಿನಲ್ಲಿ ಓಡಾಡಬೇಕಾದ್ರೆ ಅದು ಅದರ ದಾರಿಯನ್ನು ತಪ್ಪಿಡುತ್ತೆ. ದಾರಿ ತಪ್ಪೋದ್ರ ಜೊತೆಗೆ ಏನು ಮಾಡುತ್ತೆ, ಒಂದಷ್ಟು ಕುರಿಗಳ ಗುಂಪಿರುತ್ತೆ. ಆ ಕುರಿಗಳ ಗುಂಪಿನಲ್ಲಿ ಇದು ಸಹ ಕುರಿಯ ಹಾಗೆ ಸೇರ್ಕೊಂಡ್ಬಿಡುತ್ತೆ. ಅದು ಸಹ ಹಳ್ಳಿಗೆ ಬರುತ್ತೆ. ಆ ಹಟ್ಟಿಯಲ್ಲೇ ಅದರ ವಾಸ ಆಗೋಗ್ಬಿಡುತ್ತೆ. ಅಷ್ಟೇ ಅಲ್ಲ, ಅದು ಮರೆತು ಕುರಿಗಳ ಹಾಗೆ ಹುಲ್ಲು ತಿನ್ನೋದಕ್ಕೆ ಶುರು ಮಾಡುತ್ತೆ. ಕಾಲ ಕಳೀತಾ ಕಳೀತಾ ಅದಕ್ಕೆ ಗರ್ಜನೆ ಅಂದರೆ ಏನು ಅಂತಲೇ ಮರ್ತು ಹೋಗುತ್ತೆ. ಕುರಿಗಳೆಲ್ಲ ಮ್ಯಾ ಮ್ಯಾ ಅನ್ನುವಾಗ ಇದು ಸಹ ಅದೇ ಕೂಗೇನೋ ಅನ್ನೋ ಹಾಗೆ ಅದ್ರ ಹಾಗೆ ಕೂಗ್ತಾ ಇರುತ್ತೆ. ಹೀಗೆ ಕುರಿಗಳ ಗುಂಪಿನಲ್ಲಿ ಒಂದು ಕುರಿಯಾಗಿ ಅದು ಬೆಳೀತಾ ಹೋಗುತ್ತೆ. ಹೀಗೆ ಕಾಲ ಕಳೆದಾಗ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಒಂದು ಸಿಂಹ ಆ ಗುಂಪಿಗೆ ಆಕ್ರಮಣವನ್ನು ಮಾಡುತ್ತೆ. ಆಕ್ರಮಣ ಮಾಡಿದಾಗ ಎಲ್ಲ ಕುರಿಗಳು ಓಡೋ ಹೋಗೋ ಹಾಗೆ ಈ ಸಿಂಹದ ಮರಿ ಸಹ ಓಡೋಗ್ತಾ ಇರುತ್ತೆ. ಸಿಂಹಕ್ಕೆ ಆಶ್ಚರ್ಯ ಆಗುತ್ತೆ, ಅಯ್ಯೋ ಇದೊಳ್ಳೆ ಕತೆ ಐತಲ್ಲ, ಸಿಂಹದ ಮರಿ ಯಾಕೆ ಓಡೋಗ್ತಿದೆ ಅಂತ ಹೇಳಿ ಆ ಸಿಂಹದ ಮರಿಯನ್ನೇ ಅದು ಹಿಡಿಯುತ್ತೆ. ಹಿಡಿದ ತಕ್ಷಣ ಇದು ಜೋರಾಗಿ ಅಳೋದಕ್ಕೆ ಶುರು ಮಾಡುತ್ತೆ. ಅಳ್ತಾ ಅಳ್ತಾ, ದಯವಿಟ್ಟು ನನ್ನ ಪ್ರಾಣವನ್ನು ರಕ್ಷಣೆ ಮಾಡು, ನೀನು ತಿನ್ನಬೇಡ ಅಂತ ಎಲ್ಲ ಹೇಳೋಕ್ಕೋಗುತ್ತೆ. ಈ ಸಿಂಹಕ್ಕೆ ತಲೆ ಕೆಟ್ಟೋಗುತ್ತೆ, ಏನಿದು ಮಾಡ್ತಿದೆ ಅಂತ ಆ ಸಿಂಹದ ಮರಿಯನ್ನು ಕಚ್ಕೊಂಡು ಒಂದು ನದಿಯ ಬಳಿ ಕರ್ಕೊಂಡು ಹೋಗುತ್ತೆ. ಕರ್ಕೊಂಡು ಹೋಗಿ ನೀನು ನೋಡು, ಅಂದರೆ ನಿನ್ನ ಬಿಂಬವನ್ನು ನೋಡು ಅಂತ ಹೇಳುತ್ತೆ. ನೋಡಿದಾಗ ಅದಕ್ಕೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂದರೆ ಸಿಂಹದ ಹಾಗೆ ಅದ್ರ ಮುಖ ಸಹ ಇರುತ್ತೆ. ಆಗ ಸಿಂಹ ಹೇಳುತ್ತೆ, ನೀನು ಕುರಿಯಲ್ಲ, ನೀನು ಸಹ ಸಿಂಹದ ಮರಿ, ನೀನು ನನ್ನ ಹಾಗೆ ಸಿಂಹ, ನೀನು ಜೋರಾಗಿ ಗರ್ಜನೆ ಮಾಡು ಅನ್ನತ್ತೆ. ಆದರೆ ಅದು ಗರ್ಜನೆ ಮಾಡೋದಕ್ಕೆ ಬರೋದೇ ಇಲ್ಲ. ಇದು ತೋರಿಸ್ಕೊಡುತ್ತೆ ಹೇಗೆ ಗರ್ಜನೆ ಮಾಡಬೇಕು ಅಂತ. ಜೋರಾಗಿ ಕಾಲ ಕಳೆದ ನಂತರ ಗರ್ಜನೆ ಮಾಡುತ್ತೆ. ಆಗ ಸಿಂಹ ಹೇಳುತ್ತೆ, ನೀನು ಸಿಂಹ, ಈ ಕಾಡಿನ ರಾಜ, ನೀನು ಹಾಗೆ ಇರಬೇಕು ಅಂತ. ಈ ಕತೆ ನೀತಿ ಏನಪ್ಪ ಅಂತ ಅಂದರೆ, ನಾವು ಎಲ್ಲಿರ್ತೀವೋ ಹಾಗೆ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ. ಅದೆಲ್ಲವುದಕ್ಕಿಂತ ಹೆಚ್ಚಾಗಿ ನಾನು ಯಾರು ಅನ್ನೋದು ಮೊದಲು ನನಗೆ ಅರಿವಾಗಬೇಕು. ನಾನು ಅರಿವಾದಾಗ ನಾನು ಏನನ್ನು ಬೇಕಾದರೂ ಸಾಧಿಸ್ಬೋದು. ಆದರೆ ಈ ರೀತಿ ಅರಿವಾದಾಗ ನನಗೆ ನೆನಪಿರಬೇಕು, ನಾಹಂ ಕರ್ತಾ ಹರಿ ಕರ್ತಾ, ಅಂದರೆ ಭಗವಂತ ನನ್ನ ಕೈಯಲ್ಲಿ ಈ ಕೆಲಸವನ್ನು ಮಾಡಿಸ್ತಾ ಇದ್ದಾನೆ ಅಷ್ಟೇ ಅಂದಾಗ ನನಗೆ ಯಾವುದೇ ಕಾರಣಕ್ಕೂ ಅಹಂಕಾರ ಬರೋದಿಲ್ಲ.
ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಅನ್ನೋ ಹಾಗೆ ನಾವು ಮಾಡಿದ ಎಲ್ಲ ಕೆಲಸಗಳನ್ನು ಭಗವಂತನಿಗೆ ಅರ್ಪಿಸಬೇಕು. ಹೌದು, ನಾವು ಸಹ ಆ ಕುರಿಯ ಹಿಂಡಿನಲ್ಲಿ ಇದ್ದಂತಹ ಸಿಂಹದ ಹಾಗೆ ನಾನು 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 ಅನ್ಕೊಂತಿರ್ತೀವಿ. ನಾನು ನಾನಲ್ಲ, ಭಗವಂತ ಇದ್ರೇ ನಾನು ಅಲ್ವಾ? ಯೋಚನೆ ಮಾಡಿ ಹಾಗೆ ಭಗವಂತನಿಗೆ ಸಂಪೂರ್ಣ ಶರಣಾಗೋಣ. ಆಗ ಭಗವಂತ ನಮ್ಮ ಕೈಯಲ್ಲೂ ಸಹ ಧರ್ಮ ಕಾರ್ಯವನ್ನು ಮಾಡಿಸ್ತಾನೆ. ಏನಂತೀರಾ? ಯೋಚನೆ ಮಾಡಿ. Thank you.